ಶಿಡ್ಲಘಟ್ಟ ನಗರದ ಸರಸ್ವತಿ ಕಾನ್ವೆಂಟ್ ಶಾಲೆಯಲ್ಲಿ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಅರಿವು. ಶಿಡ್ಲಘಟ್ಟ: ಮಕ್ಕಳ ಮೇಲೆ ನಡೆಯುತ್ತಿರುವ ಲೈಂಗಿಕ ದೌರ್ಜನ್ಯ ಅತ್ಯಂತ ಅಮಾನವೀಯ ಕೃತ್ಯವಾಗಿದ್ದು, ಅದನ್ನು ಎದುರಿಸುವ ಬಗ್ಗೆ ಶಾಲೆಗಳಲ್ಲೇ ಮಕ್ಕಳಿಗೆ ಅರಿವು ಮೂಡಿಸುವ ಅಗತ್ಯವಿದೆ ಎಂದು ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ತಿಳಿಸಿದರು. ನಗರದ ಶ್ರೀ ಸರಸ್ವತಿ ಕಾನ್ವೆಂಟ್ ಶಾಲೆಯಲ್ಲಿ ಗುರುವಾರ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಪೊಲೀಸ್ ಇಲಾಖೆಯಿಂದ ಆಯೋಜಿಸಿದ್ದ ಅರಿವು ನೆರವು ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಬಾಲ್ಯದಿಂದಲೇ ವಿದ್ಯಾರ್ಥಿಗಳಲ್ಲಿ ಶಿಸ್ತು, ಸಂಯಮ ಬೆಳೆಯಬೇಕು. ಕಾನೂನಿನ ಬಗ್ಗೆ ಅರಿವು ಇದ್ದರೆ ಅಪರಾಧ ಕೃತ್ಯಗಳು ತಂತಾನೇ ಕಡಿಮೆಯಾಗುತ್ತವೆ. ಪೊಲೀಸರು ಜನಸ್ನೇಹಿಗಳು. ವಿದ್ಯಾರ್ಥಿಗಳಿಗೆ ಕಾನೂನು ಮಾಹಿತಿ ಬೇಕಾದಲ್ಲಿ ಇಲಾಖೆಗೆ ಬಂದು ಪಡೆಬಹುದು. ಮಕ್ಕಳಿಗೆ ಶಿಕ್ಷಣದ ಹಕ್ಕಿನ ಜೊತೆ ಅಭಿಪ್ರಾಯ ವ್ಯಕ್ತಪಡಿಸುವ ಹಕ್ಕು ಇದೆ. ಸಮಾನತೆಯ ಹಕ್ಕು ಹಾಗೂ ಸಾಮಾಜಿಕ ಅನ್ಯಾಯದ ಮತ್ತು ಶೋಷಣೆಯಿಂದ ರಕ್ಷಿಸಲ್ಪಡುವ ಹಕ್ಕನ್ನು ನೀಡಲಾಗಿದೆ ಎಂದು ಹೇಳಿದರು. ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್, ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಎನ್. ಶ್ರೀಕಾಂತ್, ಕಾರ್ಯದರ್ಶಿ ಆರ್. ನಾಗಲಕ್ಷ್ಮಿ, ಶಿಕ್ಷಕರು ಹಾಜರಿದ್ದರು.
ನಿಮಗೆ ಗೊತ್ತಾಗೋದಿಲ್ಲ ಅಷ್ಟೇ. ಆದ್ರೆ ಏನು ಇವತ್ತು ನಾವು ನಿಮ್ಮ ಜೊತೆ ಒಂದು ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆ ಬಂದಿರೋದು ಏನಂದ್ರೆ, ಇವತ್ತು ಟಿವಿಗಳು ನೋಡ್ತೀರಿ, ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ. ನಮ್ಮ ಮದುವೆ ಆಗ್ಬೇಕಾಗಿರೋದು ಎಷ್ಟನೇ ವರ್ಷಕ್ಕೆ? ಒಬ್ಬರೇ ಏನು ಮಾಡ್ಲಿಕ್ಕಾಗಲ್ಲ. ಒಬ್ಬ ತಪ್ಪು ಮಾಡ್ಬಿಟ್ರೆ ಅವ್ನು ಮಾಡೋಣ ಅಂತ ಅವನ ತರ ನಾವೆಲ್ಲ ಆಗಕ್ಕಾಗಲ್ಲ. ನಾವು ಸರಿಸಮಾನ ಸಮಾಜನ ಕಟ್ಟಬೇಕು, ದೇಶ ಕಟ್ಟಬೇಕು, ರಾಜ್ಯದಲ್ಲಿ ಕಟ್ಟಬೇಕು, ತಾಯಿ ತಂದೆ ಗೌರವ ಕೊಡಬೇಕು, ನಮ್ಮ ನಮ್ಮದಂತ ಸಮಾಜದಲ್ಲಿ ನಾವು ಒಳ್ಳೆ ವ್ಯಕ್ತಿಗಳಾಗಬೇಕು ಅನ್ನೋದನ್ನ ನಮ್ಮ ಧೈರ್ಯ ಮಾಡಿಕೊಂಡು ನಮ್ಮ ಮನಸ್ಸನ್ನ ವಿಚಲಿತಗೊಳಿಸದೆ ಧೈರ್ಯವಾಗಿ ಎದೆಗುಂದದ ಕೆಲಸ ಮಾಡಿಕೊಂಡು ನಾವು ಮುಂದೆ ಬರಬೇಕು. ಒಳ್ಳೆ I A S ಆಗ್ಬೇಕು, ಒಳ್ಳೆ I P S ಆಗ್ಬೇಕು, ಕೆ ಎ ಎಸ್ ಆಗ್ಬೇಕು, ಸೈನ್ಸಿಸ್ಟ್ಗಳಾಗ್ಬೇಕು, ಬಿಸ್ನೆಸ್ ಮ್ಯಾನ್ಗಳಾಗ್ಬೇಕು, ಕವಿಗಳಾಗ್ಬೇಕು, ಸಾಹಿತಿಗಳಾಗ್ಬೇಕು. ಪ್ರತಿಯೊಂದು ರೀತಿ ಆಗ್ತದೆ. ಸಮಾಜ ಬದಲಿಕ್ಕೆ ನಮ್ಮಂಗೆ ಇನ್ನಂತ ಬಡ ಸಮಾಜ, ಬಡ ಕುಟುಂಬಗಳು ಇರ್ತಕ್ಕಂಥ, ಒಳ್ಳೊಳ್ಳೆ ನೋವು ಇರ್ತಕ್ಕಂಥ ಕುಟುಂಬಗಳನ್ನ ನಾವು ಸರಿಪಡಿಸಿದ್ರೆ, ನಾವೆಲ್ಲ ಸರಿ ಆದ್ರೆ, ನೂರು ಜನ ಸರಿ ಮಾಡಿದ್ರೆ ಸಾವಿರ ಜನ ಸರಿ ಆಗ್ತಾರೆ. ಈ ತರ ನಾವು ಸರಿ ಸಮಾನವಾಗಿ ಮಾತಾಡೋಂಥ ವ್ಯಕ್ತಿಗಳಾಗ್ಬೇಕು ಸಮಾಜದಲ್ಲಿ. ನಾವು ಕೆಟ್ಟ ವಾತಾವರಣ ಸೃಷ್ಟಿ ಮಾಡ್ಕೊಳ್ಳೋದು, ಒಬ್ಬ ವ್ಯಕ್ತಿ ಜೊತೆಲಿ ಓಡಾಡೋದು ಅನ್ನೋ ಭಾವನೆಗಳು ಬರಬಾರ್ದು. ಈಗ ನೀವು ಪಿ ಯು ಸಿ ಮುಗಿಸ್ಕೊಂಡು ಹೋಗ್ತೀರಿ, ಕಾಲೇಜ್ ಎಸ್ ಎಲ್ ಸಿ ಮುಗಿಸ್ಕೊಂಡು ಹೋಗ್ತೀರಿ, ನಿಮ್ಮ ಓದದ ಆದ್ಯತೆನೆ ಕೊಡಬೇಕು. ಮನೆಯ ಕೆಲಸ ಆಯ್ತು, ತಾಯಿ ಜೊತೆಲಿ ಸಹಕರಣೆ ಮಾಡೋದು, ಅದಾದ್ಮೇಲೆ ಟೀಚರ್ಸ್ ಜೊತೆಲಿ ವಿಚಾರಗಳು ಗೊತ್ತಿಲ್ಲದಂತ ವಿಚಾರಗಳನ್ನ ತಿಳ್ಕೊಳ್ಳೋದು. ಸ್ಕೂಲ್ ಬಿಟ್ಟಾದ್ಮೇಲೆ ಮೇಸ್ಟ್ರಿಗಳು ನೋಡ್ತಾರೆ ನೋಡಲ್ಲ, ಪೊಲೀಸರನ್ನ ಹಾಕಿರ್ತೀನಿ ನಾನಲ್ಲಿ.
ಬೇರೆ ಹುಡುಗರು ನೀವು ಸ್ಕೂಲ್ನಿಂದ ಹೋಗ್ಬೇಕಾದ್ರೆ ನಿಮ್ಮನ್ನ ರೇಗಿಸ್ಲಿಕ್ಕೆ, ಚುಡಾಯಿಸ್ಲಿಕ್ಕೆ, ನಿಮ್ದು ಪ್ರೈವೇಟ್ ಸ್ಕೂಲ್ ಇರ್ಬೋದು, ಖಾಸಗಿ ಶಾಲೆ ಇರ್ಬೋದು, ಎಲ್ಲ ವಿದ್ಯಾಸಂಸ್ಥೆ ಅಂದ್ರೆ ದೇಗುಲ ಅಲ್ವಾ? ಅದರಿಂದ ನಾವು ಈ ಡಿಸೆಂಬರ್ ತಿಂಗಳಲ್ಲಿ ಅಪರಾಧ ಮಾಸಾಚರಣೆಯನ್ನು ಮಾಡ್ತೀವಿ. ಮತ್ತೆ ಆವಾಗ ಎಲ್ಲ ಕಾಲೇಜುಗಳು ಮತ್ತು ಸ್ಕೂಲುಗಳು, ಕಾಲೇಜು ಮಕ್ಕಳು, ನೀವು ಕೂಡ ಬಸ್ಸುಗಳಲ್ಲಿ ರಸ್ತೆ ದಾಟಬೇಕಾದ್ರೆ ಪ್ರತಿಯೊಂದು ವಿಚಾರದಲ್ಲಿ ನಿಮ್ಮ ನಿಮ್ಮ ಒಂದು ಭಾವನೆಗಳು, ನಿಮ್ಮ ನೋಡ್ತಕ್ಕಂಥ ಜನ, ಯಾವ ವ್ಯಕ್ತಿ ಸ್ಕೂಲ್ ಮುಂದ್ಗಡೆ ನಿಂತಿರ್ತಾರೆ, ಕಾನೂನು ರಕ್ಷಣೆ ಇದ್ದಂತ ಇದ್ರೂ ಕೂಡ, ಬುದ್ಧಿವಂತ ಇದ್ರೂ ಕೂಡ, ಅವರು ತಂದೆ ತಾಯಿಗಳು ಕೂಡ ಇರ್ಬೋದು, ನಿಮ್ಮ ತಾಯಿ ತಂದೆ ಇರ್ಬೋದು, ಸರಿಯಾಗಿ ಗಾಡಿ ಪಾರ್ಕಿಂಗ್ ಮಾಡಲ್ಲ. ನಮ್ಮ ಇವತ್ತು ನಮ್ಮ ಸಮಾಜದಲ್ಲಿ, ಇಡೀ ದೇಶದಲ್ಲಿ, ಡೈಲಿ ಮೀಡಿಯಾದಲ್ಲಿ, ಪೇಪರ್ನಲ್ಲಿ, ಪ್ರತಿಯೊಂದರಲ್ಲಿ ನೋಡ್ತಾ ಇದ್ದೇವೆ. ಅದು ಯಾಕೆ ಆಗ್ತವೆ ಮತ್ತು ಏನ್ ಅವಸರ ಹಿಂಗೆ ಆಗ್ತಾ ಇದೆ, ಮನಸ್ಥಿತಿ ಸರಿಯೋ ಸರಿ ಇಲ್ವೋ, ಅವರ ವ್ಯಕ್ತಿತ್ವ ಏನು, ಅವರ ಹಾವಭಾವಗಳೇನು, ಅವ್ರ ಮನೆಯಲ್ಲಿ ಭಯ ಭಕ್ತಿಯಿಂದ ಬದುಕ್ತಾ ಇದ್ದಾರೋ ಇಲ್ಲೋ, ಅವರ ಪರಿಸರ ಹೆಂಗಿದೆಯೋ, ಅವರ ವಾತಾವರಣ ಹೆಂಗಿದೆಯೋ, ಯಾರಿಂದ ಯಾರಿಂದ ಯಾರಿಗಾಗಿ ಬಲಿಯಾಗ್ತಾರೋ, ಯಾರಿಂದ ಕುಕೃತ್ಯ ಎಸಗುವಂತ ವ್ಯಕ್ತಿಗಳ ಪ್ರೇರಣೆಗೆ ಒಳಗಾಗ್ತಾರೋ ಅನ್ನೋ ವಿಚಾರಗಳು ಇವತ್ತು ನಮ್ಮ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಮತ್ತು ನಗರದಲ್ಲಿ, ಇಡೀ ನಮ್ಮ ಶಿಡ್ಲಘಟ್ಟ ನಗರ ಇರ್ಬೋದು, ಇಡೀ ದೇಶಾದ್ಯಂತ ವಿಚಾರವನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸಕ್ಕೆ ಬಂದಿದ್ದೀನಿ. ಏನಿವತ್ತು ನಾವು ಸುಮ್ಮನೆ ನಾವು ಸಮಾಜ, ಸೋಷಿಯಲ್ಲು ಮತ್ತು ವಿಜ್ಞಾನ, ಸೈನ್ಸು, ಮ್ಯಾಥಮೆಟಿಕ್ಸು, ಗಣಿತಶಾಸ್ತ್ರ.